ಹಾಯ್, ಹಲೋ, ನಮಸ್ಕಾರ. ನೀವಿನ್ನೂ ನಮ್ಮ ವಿದ್ಯಾರ್ಥಿ ಮಿತ್ರ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಬನ್ನಿ, ಇಂದಿನ ವಿಡಿಯೋವನ್ನು ಪ್ರಾರಂಭಿಸೋಣ.
ಇವತ್ತು ನಾವು ಭಾರತದ ಸಂವಿಧಾನದ ಐತಿಹಾಸಿಕ ಬೇರುಗಳನ್ನ ಸ್ವಲ್ಪ ಕೆದ್ಕೋಣ ಅಂತಿದ್ದೀವಿ. 1773ರ ರೆಗ್ಯುಲೇಟಿಂಗ್ ಕಾಯ್ದೆ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಪವರ್, ಅದರ ಸ್ವರೂಪವನ್ನೇ ಬದಲಿಸಿದ ಒಂದು ಆಕ್ಟ್ ಇದು. ಇದರ ಹಿಂದೆ ಏನಿತ್ತು, ಮುಖ್ಯ ಬದಲಾವಣೆಗಳೇನು, ಇದರ ಪರಿಣಾಮ ಏನಾಯ್ತು, ಇದನ್ನೆಲ್ಲ ನಮ್ ಹತ್ರ ಇರೋ ಆಕರಗಳನ್ನ ಇಟ್ಕೊಂಡು ಸ್ವಲ್ಪ ಡೀಪ್ ಆಗಿ ನೋಡೋಣ. ಸರಿ, ಶುರು ಮಾಡೋಣವಾ?
ಖಂಡಿತ.
ಮೊದಲನೇದಾಗಿ ಒಂದು ದೊಡ್ಡ ಬದಲಾವಣೆ ಅಂದ್ರೆ ಪವರ್ ಸ್ಟ್ರಕ್ಚರಲ್ಲಿ ಬಂಗಾಳದ ಗವರ್ನರ್ ಇದ್ರಲ್ಲ, ಅವರನ್ನ ಗವರ್ನರ್ ಜನರಲ್ ಅಂತ ಮಾಡಿದ್ರು.
ಹೌದು.
ಇದು ಬರೀ ಹೆಸರು ಬದಲಾಯಿಸಿದ್ದಲ್ವಾ? ವಾರನ್ ಹೇಸ್ಟಿಂಗ್ಸ್ ಅವರು ಮೊದಲ ಗವರ್ನರ್ ಜನರಲ್, 1774ರಿಂದ 85 ವರೆಗೆ.
ಕರೆಕ್ಟ್.
ಅವರಿಗೆ ಹೆಲ್ಪ್ ಮಾಡೋಕೆ ಒಂದು 4 ಜನ ಸದಸ್ಯರ ಕೌನ್ಸಿಲ್ ಕೂಡ ಬಂತು. ಮತ್ತೆ ಬಾಂಬೆ, ಮದ್ರಾಸ್ ಗವರ್ನರ್ಗಳು ಇವರ ಕೆಳಗೆ ಬಂದ್ರು. ಅಂದ್ರೆ ಕ್ಲಿಯರ್ ಆಗಿ ಪವರ್ ಸೆಂಟ್ರಲೈಸ್ ಮಾಡೋ ಪ್ರಯತ್ನ ಇದು.
ಹೌದು. ಇಲ್ಲಿ ಆಸಕ್ತಿಕರ ವಿಷಯ ಅಂದ್ರೆ ಆ ಕೇಂದ್ರೀಕರಣದ ಹಿಂದಿನ ಲಾಜಿಕ್ ಅಂದ್ರೆ ಬ್ರಿಟಿಷ್ ಕಂಟ್ರೋಲನ್ನ ಭಾರತದಲ್ಲಿ ಇನ್ನಷ್ಟು ಸ್ಟ್ರಾಂಗ್ ಮಾಡಕ್ಕೆ, ಬೇರೆ ಬೇರೆ ಪ್ರೆಸಿಡೆನ್ಸಿಗಳ ಮಧ್ಯೆ ಒಂದು ಕೋಆರ್ಡಿನೇಷನ್ ತರೋದು, ಕಂಪನಿಯ ಆಡಳಿತವನ್ನ ಸ್ವಲ್ಪ ಸಿಸ್ಟಮ್ಯಾಟಿಕ್ ಮಾಡೋದು, ಇದು ಉದ್ದೇಶ ಆಗಿತ್ತು. ಆ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಇತ್ತಲ್ಲ, ಅದು ಗವರ್ನರ್ ಜನರಲ್ಗೆ ಸಪೋರ್ಟ್ ಕೊಡೋದರ ಜೊತೆ ಜೊತೆಗೆ ಅವರ ಪವರ್ ಮೇಲೆ ಒಂದ್ ರೀತಿ ಕಡಿವಾಣ ಹಾಕೋ ಪ್ರಯತ್ನ ಕೂಡ ಆಗಿತ್ತು. ಅಂದ್ರೆ ಅವರು ಮನ್ಸೋ ಇಚ್ಛೆ ಮಾಡೋ ಹಾಗೆ ಇರಲಿಲ್ಲ.
ಇಂಟ್ರೆಸ್ಟಿಂಗ್. ಸರಿ, ಹಾಗೆ ಇನ್ನೊಂದು ದೊಡ್ಡ ಸ್ಟೆಪ್, ಕಲ್ಕತ್ತಾದಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ, ಅಕ್ಟೋಬರ್ 1774 ಅಲ್ವಾ?
ಹೌದು, ಅಕ್ಟೋಬರ್ 22, 1774.
ಸರ್ ಎಲಿಜಾ ಇಂಪೆ ಅವರು ಫಸ್ಟ್ ಚೀಫ್ ಜಸ್ಟಿಸ್. ಅವ್ರ ಜೊತೆ ಇನ್ನು 3 ಜನ ಜಡ್ಜಸ್ ಇದ್ರು. ಇದು ಇಂಡಿಯಾದಲ್ಲಿ ಬ್ರಿಟಿಷ್ ಜುಡಿಷಿಯಲ್ ಸಿಸ್ಟಮ್ನ ಒಂದು ಫಾರ್ಮಲ್ ಸ್ಟಾರ್ಟ್ ಅಂತ ಹೇಳ್ಬೋದು.
ನಿಜ, ಇದು ಬ್ರಿಟಿಷ್ ಕಾನೂನುಗಳನ್ನ, ಅವರ ಪ್ರೊಸೀಜರ್ಗಳನ್ನ ಭಾರತದಲ್ಲಿ ಅಧಿಕೃತವಾಗಿ ತರೋ ಪ್ರಯತ್ನ.
ಆದ್ರ ಇದು ಆಗ್ಲೇ ಇದ್ದ ಲೋಕಲ್ ನ್ಯಾಯ ಪದ್ಧತಿಗಳ ಜೊತೆ ಹೇಗೆ ಹೊಂದ್ಕೊಳ್ತು? ಅದು ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿತ್ತಲ್ವಾ?
ಖಂಡಿತ. ಉದ್ದೇಶ ನ್ಯಾಯ ಕೊಡೋದು ಅಂತಿದ್ರು. ಆಕ್ಚುಲಿ ಯಾರಿಗೆ ನ್ಯಾಯ, ಯಾವ ಕಾನೂನಿನ ಪ್ರಕಾರ, ಕೋರ್ಟ್ನ ಅಧಿಕಾರ ವ್ಯಾಪ್ತಿ ಏನು, ಈ ಬಗ್ಗೆ ಶುರುನಲ್ಲಿ ಬಹಳ ಕನ್ಫ್ಯೂಷನ್ ಇತ್ತು. ಸಂಘರ್ಷಗಳೂ ಆದ್ವು.
ಓಕೆ, ಇಲ್ಲಿ ವಿಷಯ ಇನ್ನೂ ಇಂಟ್ರೆಸ್ಟಿಂಗ್ ಆಗುತ್ತೆ ನೋಡಿ. ಈ ಆಕ್ಟ್ ಮೂಲಕ ಏನಾಯ್ತು ಅಂದ್ರೆ, ಬ್ರಿಟಿಷ್ ಗವರ್ಮೆಂಟ್ ಇದೇ ಮೊದಲನೇ ಬಾರಿಗೆ ಈಸ್ಟ್ ಇಂಡಿಯಾ ಕಂಪನಿಯ ಅಡ್ಮಿನಿಸ್ಟ್ರೇಷನ್ ಮೇಲೆ ಡೈರೆಕ್ಟ್ ಆಗಿ ಕಂಟ್ರೋಲ್ ತರೋಕೆ ಟ್ರೈ ಮಾಡ್ತು.
ರಾಬರ್ಟ್ ಕ್ಲೈವ್ ತಂದಿದ್ದ ಡ್ಯೂಯಲ್ ಗವರ್ನ್ಮೆಂಟ್ ಸಿಸ್ಟಮ್ ಇತ್ತಲ್ಲ, ಅದನ್ನ ತೆಗೆದುಹಾಕಿದ್ರು.
ಹೌದು, ಅದು ಬಹಳ ಮುಖ್ಯವಾದ ಪಾಯಿಂಟ್.
ಓ, ಅಂದ್ರೆ ಕಂಪನಿ ಆಫೀಸರ್ಸ್ ಪ್ರೈವೇಟ್ ಟ್ರೇಡ್ ಮಾಡೋದು, ಲೋಕಲ್ ಜನರಿಂದ ಗಿಫ್ಟ್, ಲಂಚ ತಗೊಳ್ಳೋದು, ಇದನ್ನೆಲ್ಲ ಬ್ಯಾನ್ ಮಾಡಿದ್ರು ಅಂದ್ರೆ.
ಪರಿಸ್ಥಿತಿ ಅಷ್ಟೊಂದು ಕೆಟ್ಟಿತ್ತಾ? ಖಂಡಿತವಾಗಿ. ಕಂಪನಿಯ ಒಳಗಡೆ, ಅಂದ್ರೆ ಅಧಿಕಾರಿಗಳ ಮಧ್ಯೆ ಮಿತಿಮೀರಿದ ಭ್ರಷ್ಟಾಚಾರ, ತಮ್ಮ ಸ್ವಂತ ಲಾಭಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡೋದು, ಇದೆಲ್ಲ ಬ್ರಿಟಿಷ್ ಪಾರ್ಲಿಮೆಂಟ್ನಲ್ಲಿ ದೊಡ್ಡ ಚರ್ಚೆಗೆ ಕಾರಣ ಆಗಿತ್ತು. ಹಾಗಾಗಿ ಅಕೌಂಟೆಬಿಲಿಟಿ ತರಬೇಕು, ಸ್ವಲ್ಪ ಪ್ರೊಫೆಷನಲಿಸಂ ತರಬೇಕು ಅನ್ನೋ ಉದ್ದೇಶದಿಂದ ಈ ರೂಲ್ಸ್ ತಂದಿತ್ತು. ಆ ಡ್ಯುವಲ್ ಗವರ್ಮೆಂಟ್ ರದ್ದಾಗಿದ್ದರಿಂದ ಅಡ್ಮಿನಿಸ್ಟ್ರೇಟಿವ್ ಪವರ್ ಯಾರ ಕೈಲಿದೆ ಅನ್ನೋ ಕನ್ಫ್ಯೂಷನ್ ಹೋಯ್ತು. ಕ್ಲಿಯರ್ ಆಗಿ ಕಂಪನಿ, ಅಂದ್ರೆ ಇಂಡೈರೆಕ್ಟ್ ಆಗಿ ಬ್ರಿಟಿಷ್ ಗವರ್ಮೆಂಟ್ ಕಂಟ್ರೋಲ್ಗೆ ಬಂತು.
ಸರಿ. ಹಾಗಾದ್ರೆ ಇದೆಲ್ಲವನ್ನ ಒಟ್ಟಿಗೆ ಸೇರಿಸಿ ನೋಡಿದ್ರೆ 1773ರ ರೆಗ್ಯುಲೇಟಿಂಗ್ ಆಕ್ಟ್ ಅನ್ನೋದು ಅದು ಬರೀ ಕೆಲವು ರೂಲ್ಸ್ ಚೇಂಜ್ ಮಾಡಿದ್ದಲ್ಲ. ಇದು ಭಾರತದಲ್ಲಿ ಬ್ರಿಟಿಷ್ ಆಡಳಿತದ ಅದರ ನೇಚರನ್ನೇ ಬದಲಾಯಿಸೋಕ್ ಮಾಡಿದ ಮೊದಲನೇ ಸೀರಿಯಸ್ ಆದ ಕಾನೂನಾತ್ಮಕ ಪ್ರಯತ್ನ ಅಂತ ಕಾಣಿಸುತ್ತೆ.
ಹೌದು.
ಅಧಿಕಾರವನ್ನ ಒಂದೆಡೆ ತಂದಿದ್ದು ಗವರ್ನರ್ ಜನರಲ್, ಹೊಸ ಕೋರ್ಟ್ ಸಿಸ್ಟಮ್ ಶುರು ಮಾಡಿದ್ದು ಸುಪ್ರೀಂ ಕೋರ್ಟ್, ಮತ್ತೆ ಕಂಪನಿ ಮೇಲೆ ಗವರ್ಮೆಂಟ್ ಹಿಡಿತ ಜಾಸ್ತಿ ಮಾಡಿದ್ದು, ಇವೆಲ್ಲ ಇದರ ಮೇಜರ್ ಔಟ್ಕಮ್ಸ್.
ಇದನ್ನ ಸ್ವಲ್ಪ ದೊಡ್ಡ ಪಿಕ್ಚರಲ್ಲಿ ನೋಡಿದ್ರೆ, ಈ ಕಾಯ್ದೆ ಇದೆಯಲ್ಲ, ಇದು ಅಲ್ಲಿಯವರೆಗೆ ಬರೀ ಒಂದು ಟ್ರೇಡಿಂಗ್ ಕಂಪನಿಯಾಗಿದ್ದ ಈಸ್ಟ್ ಇಂಡಿಯಾ ಕಂಪನಿಯನ್ನ ನಿಧಾನವಾಗಿ ಒಂದು ಅಡ್ಮಿನಿಸ್ಟ್ರೇಟಿವ್ ಪವರ್ ಆಗಿ ಮತ್ತು ಅದರ ಮೇಲೆ ಬ್ರಿಟಿಷ್ ಗೌರ್ಮೆಂಟ್ನ ಕಂಟ್ರೋಲನ್ನ ಹಂತ ಹಂತವಾಗಿ ಜಾಸ್ತಿ ಮಾಡ್ತಾ ಹೋಗೋ ಒಂದು ಲಾಂಗ್ ಪ್ರೋಸೆಸ್ನ ಮೊದಲನೇ ಆದರೆ ತುಂಬ ಇಂಪಾರ್ಟೆಂಟ್ ಆದ ಸ್ಟೆಪ್ ಆಗಿತ್ತು. ಇದೇ ಮುಂದೆ ಬರೋ Pitt's India Act 1784 ತರಹದ ಬೇರೆ ಕಾನೂನುಗಳಿಗೆ ಒಂದು ಫೌಂಡೇಶನ್ ಹಾಕಿಕೊಡ್ತು.
ಈ ಡೀಪ್ ಡೈವ್ನಿಂದ ಕೊನೆಗೆ ಒಂದು ಪ್ರಶ್ನೆ ಅಥವಾ ಯೋಚನೆ ಮಾಡ್ಬೇಕಾದ ವಿಷಯ ಉಳಿಯುತ್ತೆ ಅಲ್ವಾ?
ಹೌದು. ಅದೇಂತಂದ್ರೆ, ಈ ಕಾಯ್ದೆ ನಿಜವಾಗ್ಲೂ ಕಂಪನಿಯ ಆಡಳಿತವನ್ನ ಸುಧಾರಣೆ ಮಾಡೋ ಒಂದು ಪ್ರಾಮಾಣಿಕ ಪ್ರಯತ್ನ ಆಗಿತ್ತಾ, ಅಥವಾ ಇದು ಭಾರತದ ಮೇಲೆ ಬ್ರಿಟಿಷ್ ಕಂಟ್ರೋಲನ್ನ ಇನ್ನಷ್ಟು ಬಿಗಿ ಮಾಡೋಕೆ ಅವರು ಕಂಡುಕೊಂಡ ಒಂದು ಟೂಲ್ ಆಗಿತ್ತಾ? ಇದು ಮುಂದಿನ ಚರ್ಚೆಗೆ ಬಿಟ್ಟ ವಿಚಾರ.
ಈ ವಿಡಿಯೋಗಾಗಿ ನಿಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿದ್ದಕ್ಕೆ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಸಂಬಂಧಿಕರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.